ಇಲ್ಲಿ ನೋಡಿ, ನಾನು ಒಂದು ಬಟ್ಲಾಗಷ್ಟು ಸ್ವಚ್ಛ ಮಾಡಿ ಇಟ್ಕೊಂಡಿರುವಂಥ ಚೆನ್ನಾಗಿ ಬೇಳೆಯನ್ನು ತೊಗೊಂಡೀನಿ ರೀ. ಕೆಲವೊಬ್ರು ಇದನ್ನು ಮಸೂರ್ ದಾಲ್ ಅಂತಲೂ ಕರೀತಾರೆ. ನೋಡಿ, ಈಗ ಈ ಚೆನ್ನಾಗಿ ಬೇಳೆಯನ್ನು ನೀರು ಹಾಕಿಬಿಟ್ಟು ತೊಳೆದ್ಬಿಟ್ಟು ತೊಗೋತೀನಿ ರೀ. ನೋಡಿ, ಇವತ್ತು ನಾನು ಈ ಚೆನ್ನಾಗಿ ಬೇಳೆಯಿಂದನೇ ದೋಸೆಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಈಗ ಈ ನೀರನ್ನು ತೆಗಿತೀನಿ ರೀ. ನೋಡಿ, ಒಂದು 10ರಿಂದ 15 ನಿಮಿಷ ನೆನೆದ್ರೆ ಸಾಕ್ರಿ. ಬೇಗನೆ ನೆನಿಬೇಕಂದ್ರೆ ನೀವು ಉಗುರು ಬೆಚ್ಚಗಿನ ನೀರಿನಾಗ ನೆನೆಕ್ರಿ. ನೋಡಿ, ಬಟ್ಲ ಸಣ್ಣದ ಆಗೈತೇನೋ ಅನ್ಸಕತ್ತದ್ರಿ. ಇದನ್ನು ಬೇರೆ ಪಾತ್ರೆ ಒಳಗೆ ಹಾಕೋತೀನಿ ರೀ ನಾನು. ಒಂದು 15 ನಿಮಿಷ ನೆನೆಸಿಡ್ತೀನಿ. ಇಲ್ಲ ನಿಮ್ಮ ಕಡೆ ಟೈಮ್ ಐತೆ ಅಂದ್ರೆ ನೀವು ಅರ್ಧ ಗಂಟೆನೂ ನೆನೆಸ್ಬಿಟ್ಟು ತಗೋರಿ. ನೋಡಿ, ಈಗ ಚೆನ್ನಾಗಿ ನೆಂದವ, ಅದು ಬಟ್ಲ ಸಣ್ಣದಾಗೈತೆ ಅಂತ ಹೇಳಿ ನಾನು ಈ ಪಾತ್ರೆ ಒಳಗೆ ಹಾಕ್ಕೊಂಡಿದ್ದೀನಿ. ಈಗ ಈ ಬೇಳೆಯನ್ನು ಏನು ಮಾಡೋಣ್ರಿ, ಮಿಕ್ಸಿ ಜಾರಿಗೆ ಹಾಕೊಂಡ್ರಿ. ನೋಡಿ, ಇದನ್ನು ನೀವು Protein Breakfast ಅಂತಲೂ ಕರಿಬೋದು, ಅಥವಾ ನೀವು ಯಾವ್ಯಾವ ರೀತಿ ಇನ್ಸ್ಟಂಟ್ ದೋಸೆಗಳನ್ನ ಮಾಡ್ತೀರ ಅಂತ ಹೇಳಿನೂ ನಾನು ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ, ಈಗ ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಸಿ ಶುಂಠಿಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗಷ್ಟೇ ಜೀರಿಗೆ. ನೀವು ಖಾರ ಬೇಕಂದ್ರೆ ಹಸಿಮೆಣ್ಸಿಕಾಯನ್ನು ಇದರಲ್ಲೇ ಹಾಕೋಬೋದು. ನೋಡಿ, ಈಗ ಫಸ್ಟ್ ಅದನ್ನು ಹಾಗೆ ಗ್ರೈಂಡ್ ಮಾಡ್ಕೋತೀನಿ ರೀ. ಈಗ ನೀರನ್ನು ಹಾಕಿಬಿಟ್ಟು ನುಣ್ಣಗೆ ರುಬ್ಕೊಂಡು ತೊಗೋತೀನಿ ರೀ ನಾನು ಇದನ್ನು. ನೋಡಿ, ಬೆಳಗ್ಗೆ ಗಡಿಬಿಡಿಯಲ್ಲಿ ಕಡಿಮೆ ಸಮಯದಲ್ಲೇ ಮಾಡ್ಕೋಬೋದು. ನೋಡಿ, ಈಗ ನುಣ್ಣಗೆ ರುಬ್ಕೊಂಡು ತೊಗೊಂಡಿದ್ದೀನಿ. ನೋಡಿ, ಈಗ ಬೇಳೆಯನ್ನು ಎದರಲ್ಲಿ ನೆನೆಸಿದಲ್ರಿ ಅದೇ ಪಾತ್ರೆಯಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ಇಲ್ಲಿ ಈನೋ, ಮೊಸರು, ಸೋಡಾ ಏನನ್ನು ಬಳಸ್ದೇನೆ ಮಾಡ್ತಾಯಿದ್ದೀನಿ. ನೋಡಿ, ಎದ್ದ ತಕ್ಷಣ ಸ್ವಲ್ಪ ನೀವು ಬೇಳೆಯನ್ನು ನೆನೆಯಾಕೆ ಹಾಕಿದ್ರೂ Breakfast ರೆಡಿ ಆಗ್ತದೆ ರೀ. ನೋಡಿ, ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ಇಲ್ಲೊಂದು 2 ಸ್ಪೂನ್ ಆಗಷ್ಟೇ ಸಣ್ಣ ರವೆ, ಉಪ್ಪಿಟ್ಟು ರವೆಯನ್ನು ಹಾಕ್ತಾಯಿದ್ದೀನಿ ರೀ ನಾನು. ಈಗ ಇದನ್ನು ಮಿಕ್ಸ್ ಮಾಡೋಣ ರೀ. ನೋಡಿ, ಅದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ರವೆ ನೆನಿಬೇಕು ರೀ. ಇದನ್ನು ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ ರೀ ನಾನು. ನೋಡಿ, 10 ನಿಮಿಷ ಆಗಿದೆ. ಇನ್ನೂ ಸ್ವಲ್ಪ ಅದು ರವೆ ಏನಾಗಿರ್ತದೆ, ನೀರು ಹಿರ್ಕೊಂಡು ಗಟ್ಟಿಯಾಗಿರ್ತದೆ. ಇದೇನಾಗಬೇಕು ರೀ, ಹಿಟ್ಟು ತುಂಬ ತೆಳುವಾಗಬೇಕು ರೀ. ನೋಡಿ, ಈ ರವೆ Dosa ಅದು ಏನು ಮಾಡ್ಕೊಂಡಿರ್ತೀವಲ್ಲ ಆ ರೀತಿ ನೋಡಿ, ತುಂಬ ತೆಳುವಾಗಿರ್ಬೇಕು ರೀ ಇದು ಹಿಟ್ಟು. ಅದನ್ನು ನೋಡಿಬಿಟ್ಟು ನೀವು ನೋಡಿ ಇದೇ ರೀತಿ ಇರಂಗೆ ನೀರನ್ನು ಹಾಕ್ಕೊಂಡು ಉಪ್ಪನ್ನು ಕರೆಕ್ಟ್ ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊರಿ. ನೋಡಿ, ಈಗ ಆಲ್ರೆಡಿ ನೋಡಿ ಈ ರೀತಿ ಬಟ್ಲದಿಂದನೂ ಹಾಕ್ಬೋದು, ಅಥವಾ ದೊಡ್ಡ ಸೈಜದ ಗುಂಡು ಚಮಚ ಇದ್ರೆ ನೀವು ಅದನ್ನಾದ್ರೂ ತೊಗೋರಿ. ನೋಡಿ, ಆಲ್ರೆಡಿ ಪ್ಯಾನನ್ನು ಕಾಯ್ಲಕ್ಕಿಟ್ಟೀನಿ. ಪ್ಯಾನು ತುಂಬ ಬಿಸಿಯಾಗಿ ಕಾಯ್ಬೇಕು ರೀ. ನೋಡಿ, ಹಾಕೋ ಮುಂದೆ Dosa ಹಾಕೋ ಮುಂದೆ ನೋಡಿರಿ ಈ ರೀತಿ ಬಬಲ್ಸ್ ಬರಬೇಕು. ಪ್ಯಾನ್ ತುಂಬ ಕಾಯ್ದಾಗಷ್ಟೇ ಈ ರೀತಿ ಆಗ್ತದೆ ರೀ ಇದು. ನೋಡಿ, ಮೀಡಿಯಮ್ ಫ್ಲೇಮು ಅಥವಾ ಹೈ ಫ್ಲೇಮ್ದಲ್ಲಿ ಇಟ್ಟಿಲ್ಲ, ಸಾರಿ ಲೋ ಫ್ಲೇಮ್ದಲ್ಲಿ ಇಟ್ಟಿಲ್ಲ, ಹೈ ಫ್ಲೇಮ್ದಲ್ಲಿ ಇಟ್ಟದ್ಮೇಲೆ ಆ ಪ್ಯಾನು ಅಥವಾ ತೆವೆ ಚೆನ್ನಾಗಿ ಕಾಯ್ದ ಮೇಲೆ ಈ ರೀತಿ ಹಾಕ್ರಿ. ನೋಡಿ, ಒಂದು ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. Dosa ಹಾಕಿದ್ಮೇಲೆ ಲೋ ಫ್ಲೇಮ್ದಲ್ಲಿ ಇಟ್ಟನೆ ಕ್ರಿಸ್ಪಿ ಆಗೋವರೆಗೂ ಬೇಯಿಸ್ಬಿಟ್ಟು ತಗೋರಿ. ನೋಡಿ, Dosa ಹಾಕಿದ್ಮೇಲೆ ನೀವು ಲೋ ಫ್ಲೇಮ್ದಲ್ಲಿ ಇಟ್ಟನೆ ಬೇಯಿಸ್ಬಿಟ್ಟು ತೊಗೋಬೇಕ್ರಿ. ಅವಾಗನೇ ತುಂಬ ಕ್ರಿಸ್ಪಿಯಾಗಿರುವಂಥ.
ಟೇಸ್ಟಿಯಾಗಿರುವಂಥ Dosa ಬರ್ತಾವ್ರಿ. ನೋಡಿ ಎಷ್ಟು ಚೆನ್ನಾಗಿ ಎಷ್ಟು ಪರ್ಫೆಕ್ಟಾಗಿ ಬಂದವು ನೋಡಿರಿ. ನೋಡಿ ಎರಡು ದೋಸೆಯನ್ನು ಮಾಡಿಬಿಟ್ಟು ತೋರಿಸಿದ್ದೀನಿ ನೋಡಿ. ನೋಡಿ ಕಲರ್ನು ನೋಡಿ ತುಂಬ ಈಸಿನೂ ಅದ. ಕಡಿಮೆ ಇಂಗ್ರೀಡಿಯೆಂಟ್ಗಳನ್ನ ಬಳಸಿ ಮಾಡಿ ನೀವು ಒಂದು ಚಟ್ನಿ ಮಾಡ್ಕೊಂಡ್ಬಿಟ್ರೆ Breakfast ರೆಡಿ ಆಗ್ತದೆ ರೀ. ನೋಡಿ ಎಷ್ಟು ತೂತಾಗಿ ನೋಡಿ ತೆವೆ ಎಷ್ಟು ಚೆನ್ನಾಗಿ ಕಾಯ್ತಿತ್ತಂದ್ರೆ ಅಷ್ಟೇ ಈ ರೀತಿ Dosa ತೂತಾಗೆ ಬರ್ತದೆ. ಹಾಕೋ ಮುಂದಷ್ಟೇ ಗ್ಯಾಸ್ ಹೈ ಫ್ಲೇಮ್ದಲ್ಲಿ ಇಟ್ರಿ, ಹಾಕಿದ್ಮೇಲೆ ಲೋ ಫ್ಲೇಮ್ದಲ್ಲಿ ಇಟ್ಟರೆ ನೋಡಿರಿ ಎರಡೂ Dosa ಎಷ್ಟು ಚೆನ್ನಾಗಿ ಬರ್ತಾವೆ ನೋಡಿ. ನಾನು ನಿಮಗೆ ಮುರಿದು ಬಿಟ್ಟನು ತೋರಿಸ್ತೀನಿ ನೋಡಿರಿ. ನಿಮಗೆ ನೋಡ್ರನ್ನ ಕ್ರಿಸ್ಪಿನೆಸ್ನು ಗೊತ್ತಾಗತ್ತೆ ನೋಡಿ. ಈ ರೀತಿ ನೀವು ಬಿಸಿ ಬಿಸಿಯಾಗೇ ತಿನ್ನಬೇಕು, ಕ್ರಿಸ್ಪಿ ಇರ್ತಾವೆ. ಮತ್ತು ಆರಿದ ಮೇಲೆ ಸ್ವಲ್ಪ ಹೊತ್ತು ಇಟ್ಟರೆ ಇದನ್ನು ಸಾಫ್ಟ್ ಆಗ್ತದೆ. ಇಲ್ಲ ನಮ್ಗೆ ಕ್ರಿಸ್ಪಿ ಬೇಕಂದ್ರೆ ಬಿಸಿ ಬಿಸಿ ಇದೇ ರೀತಿಯೇ ಮಾಡ್ಕೊಂಡು ತಿನ್ನಿರಿ. ಟೇಸ್ಟಿ ಮತ್ತು ಹೆಲ್ದಿ ಆಗಿರುವಂಥ ಪ್ರೋಟೀನ್ Dosa ರೆಡಿ ಆಗಿದೆ ನೋಡಿ. ಅಥವಾ ನೀವು ಯಾವ್ಯಾವ ರೀತಿ ದೋಸೆಗಳನ್ನ ಮಾಡ್ತೀರ ಅಂತ ಹೇಳಿ ನನಗೆ ಖಂಡಿತ ಕಮೆಂಟ್ ಮಾಡಿ ನೋಡಿ. ಒಂದು ಚಟ್ನಿ ಮಾಡ್ಕೊಂಬಿಟ್ರೆ ನಿಮ್ಮ ಬೆಳಗ್ಗೆ Breakfast ರೆಡಿ ಆಗ್ತದೆ ರೀ. ನೋಡಿ ನಾನು ಶೇಂಗಾ ಚಟ್ನಿಯನ್ನು ಮಾಡ್ಕೊಂಡಿದ್ದೆ ನೋಡಿ. ಟೇಸ್ಟಿಯಾಗಿರುವಂಥ Breakfast ಅಥವಾ ಚೆನ್ನಾಗಿ ಬೇಳೆ Dosa ರೆಡಿ ಆಗಿದೆ ರೀ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನನಗೆ ಹೆಂಗೆ ಬಂದಿತ್ತು ತಿಳಿಸ್ರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.